ಎರಡು ಸಾವಿರದ ನಲವತ್ತರ ವೇಳೆಗೆ ಚಂದ್ರನ ಮೇಲೆ ಭಾರತೀಯ ಕಾಲಿಡಬೇಕು ಎಂಬ ಮೋದಿಯವರ ಆಶಯವನ್ನು ಈಡೇರಿಸುವ ನಿಟ್ಟಿನಲ್ಲಿ ಇಸ್ರೋ ಕೆಲಸ ನಿರ್ವಹಿಸುತ್ತಿದೆ ಎಂದು ಇಸ್ರೋ ಸಂಚಾಲಕ ಶ್ರೀನಿವಾಸ್ ತಿಳಿಸಿದರು. ಅವರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಇಸ್ರೋ ಸಾಧನೆಗಳನ್ನೊಳಗೊಂಡ ಸಂಚಾರಿ ಪ್ರದರ್ಶನ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇಸ್ರೋ ತನ್ನ ವಾಹನದಲ್ಲಿ ಆರ್ಯಭಟ, ಭಾಸ್ಕರ, ಕ್ರಯೋಜನಿಕ್ ಇಂಜಿನ್, ಉಪಗ್ರಹ ಉಡಾವಣೆ, ಚಂದ್ರಯಾನ, ಮಂಗಳಯಾನ, ನೂತನ ಜಿಪಿಎಸ್ ತಂತ್ರಾಂಶ, ಬಾಹುಬಲಿ ರಾಕೆಟ್ ತಯಾರಿಕೆ, ಪಿಎಸ್ಎಲ್ವಿ, ಜಿಎಸ್ಎಲ್ವಿ ಸೇರಿದಂತೆ ಇಲ್ಲಿಯವರೆಗೆ ಇಸ್ರೋ ಕೈಗೊಂಡಿರುವ ಎಲ್ಲ ಯೋಜನೆಗಳ ಮಾದರಿಯನ್ನು ಒಳಗೊಂಡಿದ್ದು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಉಪಯೋಗವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಇಸ್ರೋ ನಿರ್ದೇಶಕಿ ಮಾಲತಿ, ಇಸ್ರೋ ಸಂಚಾಲಕ ಶ್ರೀನಿವಾಸ್, ಇಂಜಿನಿಯರ್ ಚಾರ್ಲ್ಸ್ ಬ್ಯಾಸ್ಟಿನ್, ಬಿಇಒ ಸೀತಾರಾಮು, ಉಪಪ್ರಾಂಶುಪಾಲ ರವಿಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಉಪಗ್ರಹ, ಕಮ್ಯುನಿಕೇಶನ್ ಉಪಗ್ರಹ ಅಂದ್ಬಿಟ್ಟು.
ಇಲ್ಲ, ಅದು ಹೋಗಿ ಎಷ್ಟು ದಿನ ಕೆಲಸ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ಜಾಸ್ತಿಯಾಗಿ
ಬನ್ನಿ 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 ಸರ್. ಇದೇ ನಾವು ಕಾರ್ಗಿಲ್ ವಾರ್ ಆದಾಗ ನಾವು ಅಮೆರಿಕದವ್ರನ್ನ ಕೇಳಿದ್ರೆ ಅಮೆರಿಕದವ್ರು ನಮ್ಗೆ ಏನು ರೆಸ್ಪಾಂಡ್ ಮಾಡಿಲ್ಲ, ಏನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಅವಾಗ ನಮ್ಮ ಇಸ್ರೋ ವಿಜ್ಞಾನಿಗಳು ಯೋಚನೆ ಮಾಡಿದ್ರು, ನಾವ್ ಯಾಕೆ ಅಮೆರಿಕ ಮೇಲೆ ಡಿಪೆಂಡ್ ಆಗಬೇಕು, ನಾವೇ ಮಾಡೋಣ ಅಂದ್ಬಿಟ್ಟು ನಮ್ಮ ಇಸ್ರೋದವರೇ ಮಾಡಿದ್ದಾರೆ. ಅದಕ್ಕೆ ನಮ್ಮ ಇಂಡಿಯಾ ಮೇಲೆ ಯಾರು ವಾರ್ ಮಾಡ್ತಾರೆ ಅಂದ್ರೆ ನಮ್ ಕರೀತಾರೆ ಇದಕ್ಕೆ. ಇದು ನಾಲ್ಕು ಸಾವಿರ ಕೆಜಿ ತೂಕನ ಎತ್ಕೊಂಡು ಹೋಗುತ್ತೆ, ಮೂವತ್ತಾರು ಸಾವಿರ ಕಿಲೋಮೀಟರ್ ಮೇಲ್ಗಡೆ ಹೋಗುತ್ತೆ. ಇದು ನಮ್ದು ಏರೋಪ್ಲೇನ್ ಎಲ್ಲ ನಾಲ್ಕರಿಂದ ಏಳು ಕಿಲೋಮೀಟರ್ ಮೇಲ್ಗಡೆ ಅಷ್ಟೇ ಹೋಗೋದು, ಇದು ಮೂವತ್ತಾರು ಸಾವಿರ ಕಿಲೋಮೀಟರ್ ಮೇಲ್ಗಡೆ ಹೋಗುತ್ತೆ.
ಪೇಲೋಡ್ ಎಲ್ಲ ಅಲ್ಲಿ ಮೇಲೆ ಇರ್ತದೆ.
ಹಾ, ಪೇಲೋಡ್ ಎಲ್ಲ ಇಲ್ಲಿ ಇರುತ್ತೆ, ಸ್ಯಾಟಲೈಟ್ ಗಳೆಲ್ಲ ಇಲ್ಲಿ ಸೇರ್ತದೆ. ಇದು ಹೀಟ್ ಶೀಲ್ಡ್ ಅಂದ್ಬಿಟ್ಟು ಇದು ಓಪನ್ ಆಗುತ್ತೆ, ಚಿಮ್ಮಿಸ್ಬಿಟ್ಟು ಇದು ಸುಟ್ಟೋಗುತ್ತೆ, ಎಲ್ಲ ಸುಟ್ಟು. ಇದು ಇಂಡಿಯಾದಲ್ಲಿ ಎರಡು ತರ ಉಪಗ್ರಹಗಳಿದೆ, ಒಂದು ಕಮ್ಯುನಿಕೇಶನ್ ಅಂತ, ಇನ್ನೊಂದು ಅರ್ತ್ ಅಬ್ಸರ್ವೇಷನ್ ಅಂತ. ಈ ಕಮ್ಯುನಿಕೇಶನ್ ಇಂದಾನೆ ನಿಮ್ಗೆ T V, mobile, internet, G P S system, bank card ಹಾಕೋದು ಅದೆಲ್ಲ ಈ ಉಪಗ್ರಹದಿಂದಾನೆ. ಇದು ಮೂವತ್ತಾರು ಸಾವಿರ ಕಿಲೋಮೀಟರ್ ಮೇಲ್ಗಡೆ ಮೂರ್ ಇರ್ಬೇಕು. ಮೂರ್ ಇದ್ರೇನೆ ನೀವು ನಿಮ್ ಮನೇಲಿ ಎಲ್ಲಾ ಚಾನೆಲ್ಗಳು ಬರ್ತೈತಲ್ಲ, ರಷ್ಯಾ, ಅಮೆರಿಕ, ಬಿ ಬಿ ಸಿ. ಆಮೇಲೆ ನೀವು ಫೋನ್ ಮಾಡಿದ್ರೆ ಅಮೆರಿಕಾಗೂ ಹೋಗುತ್ತೆ, ನಿಮ್ ಫ್ರೆಂಡ್ಸ್ ಎಲ್ಲ. ಅದಕ್ಕೆ ಮೂರ್ ಇರಬೇಕು. ನಮ್ದು ಇಪ್ಪತ್ತಾರು ಉಪಗ್ರಹಗಳಿದೆ ಇಸ್ರೋ.
ಸ್ಥಿರ ಉಪಗ್ರಹ.
ಇಪ್ಪತ್ತಾರು. ಇದು ಬಂದ್ಬಿಟ್ಟು ಅರ್ತ್ ಅಬ್ಸರ್ವೇಷನ್ ಉಪಗ್ರಹ ಅಂದ್ಬಿಟ್ಟು ಸರ್. ಇದು ಅರ್ತ್ ಇದು ಬಂದ್ಬಿಟ್ಟು ನಾನ್ನೂರಿಂದ ಒಂಬೈನೂರು ಕಿಲೋಮೀಟರ್ ಮೇಲ್ಗಡೆ ಇರ್ತದೆ ಅಷ್ಟೇನೆ. ಇದು ಬಂದ್ಬಿಟ್ಟು ನಮ್ಮ ಭೂಮಿ ಮೇಲ್ಗಡೆ ಏನೇನ್ ಆಗ್ತಾ ಇದೆ, ಭೂಮಿ ಒಳಗಡೆ ಏನೇನಿದೆ ಅದೆಲ್ಲ ಇದು ಕಂಡುಹಿಡಿತಿದೆ ಎರಡನ್ನು. ಇವಾಗ ನಿಮ್ದು ಪಂಚಾಯತಿದೆಲ್ಲ ಸರ್ವೆ ಎಲ್ಲ ಇರ್ತದೆ, ಅದೆಲ್ಲ ಇವಾಗ ನಮ್ಮ ಸ್ಯಾಟಲೈಟ್ ಅಲ್ಲೇ ಮಾಡೋದು. ಇವಾಗ ಅಂಡರ್ಗ್ರೌಂಡ್ ನೀವೆಲ್ಲ ಬೋರ್ವೆಲ್ ಅಲ್ಲಿ ಹಾಕ್ತಿರಲ್ಲ, ನಮ್ಮ ಉಪಗ್ರಹ ತಿಳಿಸಿದ ಪ್ಲೇಸ್ ಅಲ್ಲಿ ಹಾಕಿದ್ರೆ ಡೆಫಿನೆಟ್ ಆಗಿ ನೀರು ಸಿಗುತ್ತೆ.
ಆಗಿದೆ, ಆಗೋಗಿದೆ. ಯೂಸ್ ಮಾಡ್ಕೊಳ್ತಾ ಇಲ್ಲ ಪಂಚಾಯತ್, ಯೂಸ್ ಮಾಡ್ಕೊಳ್ತಾ ಇಲ್ಲ. ಆದ್ರೆ ಗೌರ್ಮೆಂಟ್ ಹ್ಯಾಂಡ್ ಓವರ್ ತುಂಬಾ ವರ್ಷ ಆಗಿದೆ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಪಂಚಾಯತ್. ಅದನ್ನ ನೋಡ್ಬೋದು ನೀವು. ಅದಾದ್ಮೇಲೆ ಒಂದು ರಾಕೆಟ್ ಇದೆ ದೊಡ್ಡದು. ಇವಾಗ ರಾಕೆಟ್ ಬಂದ್ಬಿಟ್ಟು ಅದಕ್ಕೆ ಬಾಹುಬಲಿ ಅಂತ ಕರೀತಾರೆ, G S L V Mark three ಅಂದ್ಬಿಟ್ಟು. ಅದು ಮೂವತ್ತಾರು ಸಾವಿರ ಕಿಲೋಮೀಟರ್ ಮೇಲ್ಗಡೆ ಹೋಗುತ್ತೆ. ನಿಮ್ಮ ಏರೋಪ್ಲೇನ್ ಎಲ್ಲ ಇದೆಯಲ್ಲ, ನಾಲ್ಕರಿಂದ ಏಳು ಕಿಲೋಮೀಟರ್ ಅಷ್ಟೇ ಹೋಗೋದು ಮೇಲ್ಗಡೆ. ನಮ್ದು ರಾಕೆಟ್ ಬಂದ್ಬಿಟ್ಟು ಮೂವತ್ತಾರು ಸಾವಿರ ಕಿಲೋಮೀಟರ್ ಹೋಗುತ್ತೆ. ಅದು liquid oxygen, liquid hydrogen cryogenic engine ಇದೆ. ನಿಮ್ಮ ಮನೇಲಿರೋ ಫ್ರಿಡ್ಜ್ ಬಂದ್ಬಿಟ್ಟು ಜೀರೋ ಡಿಗ್ರಿ ಟೆಂಪರೇಚರ್, ಇದು ಬಂದ್ಬಿಟ್ಟು minus one eighty two degree temperature ಅಲ್ಲಿ ವರ್ಕ್ ಆಗುತ್ತೆ. ಅದು ಲಿಕ್ವಿಡ್ ಆಕ್ಸಿಜನ್, ಲಿಕ್ವಿಡ್ ಹೈಡ್ರೋಜನ್, ಅದಕ್ಕೆ ನಾವು ಉರುವಲು ಯೂಸ್ ಮಾಡೋದು ಅದಿದೆ. ಅದಾದ್ಮೇಲೆ ನೆಕ್ಸ್ಟ್ ನಮ್ದು ಎರಡು ಉಪಗ್ರಹಗಳಿದೆ. ಒಂದು ಕಮ್ಯುನಿಕೇಶನ್, ನೀವು T V, mobile, internet, G P S system ಎಲ್ಲ ನೋಡ್ತಿರಲ್ಲ, ಆಮೇಲೆ ಬ್ಯಾಂಕ್ಗೆ ಕಾರ್ಡ್ ಹಾಕೋದು, ದುಡ್ಡು ಬರ್ದು, ಅದರದ್ದೇ ಒಂದು ಸಪರೇಟ್ ಉಪಗ್ರಹ ಇದೆ. ಅದೆಲ್ಲ ಮೂವತ್ತಾರು ಸಾವಿರ ಕಿಲೋಮೀಟರ್ ಮೇಲ್ಗಡೆ ಇರಬೇಕು. ಮೂರು ಉಪಗ್ರಹ ಇದ್ರೆ ನಿಮ್ಗೆ ಅದೆಲ್ಲ ನೋಡ್ಲಿಕ್ಕೆ ಆಗೋದು. ನೀವು ನೀವಾಗ ನಿಮ್ಮ ಫ್ರೆಂಡ್ ಅಮೆರಿಕಾದಲ್ಲಿ ಅಥವಾ ಎಲ್ಲಾದ್ರೂ ಫೋನ್ ಮಾಡಿದ್ರೆ ಡೈರೆಕ್ಟ್ ಆಗಿ ಹೋಗುತ್ತೆ, ಡೈರೆಕ್ಟ್ ಆಗಿ ಹೋಗುತ್ತೆ. ಅದನ್ನ ನಾವು ದೂರ ಸಂಪರ್ಕ ಉಪಗ್ರಹ ಅಂತ ಕರಿತೀವಿ, ಕಮ್ಯುನಿಕೇಶನ್ ಉಪಗ್ರಹ. ಅದು ಮೂರು ಇರಬೇಕು ಮೂವತ್ತಾರು ಸಾವಿರ ಕಿಲೋಮೀಟರ್ ಅಲ್ಲಿ. ನಮ್ದು ಇಪ್ಪತ್ತಾರು ಸ್ಯಾಟಲೈಟ್ ಇದೆ, ಇಸ್ರೋದು ಇಪ್ಪತ್ತಾರು ಸ್ಯಾಟಲೈಟ್ ಇದೆ. ಅದಾದ್ಮೇಲೆ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಅಂತ, ದೂರ ಸಂವೇದಿ ಉಪಗ್ರಹ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಭೂಮಿ ಮೇಲ್ಗಡೆ ಏನೇನಿದೆ, ಭೂಮಿ ಒಳಗಡೆ ಏನೇನಿದೆ, ನಮ್ದು ಅಗ್ರಿಕಲ್ಚರ್, ವಾಟರ್, ಎನ್ವೈರನ್ಮೆಂಟಲ್, ಫಾರೆಸ್ಟ್, ಇದೆಲ್ಲ ನೋಡ್ಲಿಕ್ಕೆ ಉಪಗ್ರಹ ಬೇಕು. ಅದು ನಾನ್ನೂರಿಂದ ಒಂಬೈನೂರು ಕಿಲೋಮೀಟರ್ ಮೇಲ್ಗಡೆ ಇರ್ತದೆ. ಆ ತರದ ಮೂವತ್ತೊಂಬತ್ತು ಉಪಗ್ರಹ ಇದೆ. ಇವಾಗ ನಿಮ್ಮ ಊರಲ್ಲೆಲ್ಲ ನಮ್ಮ ಗೌರ್ಮೆಂಟ್ ಇಂದ ಬೋರ್ವೆಲ್ ಎಲ್ಲ ಹಾಕ್ತಾರಲ್ಲ, ಗೌರ್ಮೆಂಟ್ ಇಂದ ನಮ್ಮ ಇಸ್ರೋದು ಮ್ಯಾಪ್ ನೋಡ್ಕೊಂಡು ಹಾಕ್ರೆ ಡೆಫಿನೆಟ್ ಆಗಿ ನೀರು ಸಿಗುತ್ತೆ. ಭೂಮಿ ಒಳಗಡೆ ಎಲ್ಲೆಲ್ಲಿ ನೀರಿದೆ ಅದೆಲ್ಲ ತೋರಿಸಿರ್ತೀವಿ ನಾವು. ಓಕೆ, ಈ ತರದ್ದೆಲ್ಲ ಉಪಯೋಗಗಳು. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಈ ವರ್ಷದ ಕೊನೆ ಭಾಗ ಅಥವಾ ಮುಂದಿನ ವರ್ಷದ ಮೊದಲನೇ ಭಾಗದಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಿದ್ವಿ. ಇವಾಗ ನೀವು ಚಂದ್ರಯಾನ ಎಲ್ಲ ನೋಡಿದ್ರಲ್ಲ ಟಿವಿಲಿ, ಚಂದ್ರಯಾನ ಅಂಡ್ ಸೂರ್ಯ, ಆದಿತ್ಯ ಅದೆಲ್ಲ ನೋಡಿದ್ರೆ, ಆ ಥರ ಅದಕ್ಕಿಂತ ದೊಡ್ಡ ಪ್ರಾಜೆಕ್ಟ್ ಗಗನಯಾನ್ ಪ್ರಾಜೆಕ್ಟ್ ಅಂದ್ಬಿಟ್ಟು. ಅಂದ್ರೆ ಇಬ್ಬರು ಮನುಷ್ಯರು ರಾಕೆಟ್ ಅಲ್ಲಿ ಕುಳಿತುಕೊಂಡು ಆಕಾಶಕ್ಕೆ ಹೋಗ್ತಾರೆ, ನಾನ್ನೂರು ಕಿಲೋಮೀಟರ್ ಮೇಲ್ಗಡೆ ಹೋಗ್ಬಿಟ್ಟು ಮೂರು ದಿನ ಇದ್ಬಿಟ್ಟು ವಾಪಸ್ ಬರ್ತಾರೆ. ಅದಕ್ಕೆ ಗಗನಯಾನ್ ಪ್ರಾಜೆಕ್ಟ್ ಅಂದ್ಬಿಟ್ಟು ಈ ವರ್ಷದ ಕೊನೆಯ ಭಾಗ ಅಥವಾ ಮುಂದಿನ ವರ್ಷದ ಮೊದಲನೇ ಭಾಗದಲ್ಲಿ ನಾವು ಉಡಾವಣೆ ಮಾಡ್ತಾ ಇದ್ವಿ. ಆ ಸೈಂಟಿಸ್ಟ್ಗಳಿಗೆಲ್ಲ ಟ್ರೈನಿಂಗ್ ಎಲ್ಲ ಆಗಿದೆ ರಷ್ಯಾದಲ್ಲಿ, ಅವರೆಲ್ಲ ಇವಾಗ ಬೆಂಗಳೂರಲ್ಲಿ ಇನ್ನೂ ಟ್ರೈನಿಂಗ್ ನಡೀತಾ ಇದೆ. ಅದೊಂದು ಗಗನಯಾನ್ ಪ್ರಾಜೆಕ್ಟ್ ಅಂದ್ಬಿಟ್ಟು. ಆಮೇಲೆ ಇವಾಗ ನಿಮ್ದು ಬಸ್ಸು, ಫ್ಲೈಟ್ ಎಲ್ಲ ಇದೆಯಲ್ಲ, ಅದು ಹೋಗ್ಬಿಟ್ಟು ತಿರ್ಗಿ ವಾಪಸ್ ಬರ್ತದೆ. ಇವಾಗಿರೋ ನಮ್ಮ ರಾಕೆಟ್ ಒಂದ್ಸರಿ ಹೋದ್ರೆ ಅದಷ್ಟೇ, ಮತ್ತೆ ಬೇರೆ ರಾಕೆಟ್ ನಾವು ತಯಾರು ಮಾಡಬೇಕು. ಇವಾಗ ಅದಕ್ಕೋಸ್ಕರ ನಾವು ರೀಯೂಸಬಲ್ ರಾಕೆಟ್ ಮತ್ತೆ ಅದೇ ಯೂಸ್ ಮಾಡ್ಬೋದು. ರಾಕೆಟ್ ಮೇಲ್ಗಡೆ ಹೋಗ್ಬಿಡುತ್ತೆ, ಉಪಗ್ರಹ ಮೇಲ್ಗಡೆ ಬಿಸಾಕ್ಬಿಟ್ಟು ಮತ್ತೆ ವಾಪಸ್ ಬರ್ತದೆ. ಆ ತರದ ರಾಕೆಟ್ ನ ನಾವು ತಯಾರು ಮಾಡ್ತಾ ಇದ್ದೀವಿ.